ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome or welcome back to my new vlog. So ತುಂಬ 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 ದಿವಸ ಆದಮೇಲೆ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನಾನು ವ್ಲಾಗ್ಸ್ನ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಇನ್ಮೇಲಾದರೂ ಒಂದು ಸ್ವಲ್ಪ ರೆಗ್ಯುಲರಾಗಿ ವ್ಲಾಗ್ಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಪ್ರಾಬ್ಲಮ್ ಅಂತ ನನ್ನ ಹೋಗ್ತಾ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಸೊ ಎಸ್, ಇವತ್ತು ನಾನು ವ್ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾಯಿದ್ದೀನಿ. ಇನ್ನೇನು ಅಥರ್ವ ಸ್ಕೂಲಿಂದ ಬರೋ ಟೈಮ್ ಆಗಿದೆ. ಇನ್ನು ಇವತ್ತು ಅಡುಗೆ ಕೂಡ ಫುಲ್ ಆಗಿಲ್ಲ, ಬರೀ ಬೇಳೆ ಒಂದು ಬೇಯಿಸಿಟ್ಟಿದ್ದೀನಿ ಅಷ್ಟೇ. ಇನ್ನು ಈಗೆಲ್ಲ ತರಕಾರಿ ಕಟ್ ಮಾಡಿಕೊಂಡು ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡ್ತೀನಿ. ಸೊ ಇವತ್ತು ಗೆಡ್ಡೆಕೋಸು ಸಾಂಬಾರು ಮಾಡೋಣ ಅಂತ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಆ್ಯಕ್ಚುಲಿ. ಇನ್ನು ವೀಕೆಂಡಲ್ಲಿ ಅಮ್ಮ ಮನೆಗೆ ಹೋಗಿದ್ದೆ. ಸೊ ಹಾಗಾಗಿ ಮನೆ ಕೆಲಸ ಎಲ್ಲ ಪೆಂಡಿಂಗ್ ಉಳ್ಬಿಟ್ಟಿದೆ. ಬಟ್ಟೆ ಮಡ್ಸೋದಾಗಲಿ, ಬಟ್ಟೆ ವಾಶಿಗೆ ಹಾಕೋದಾಗಲಿ ಎಲ್ಲ ಸ್ವಲ್ಪ ಪೆಂಡಿಂಗ್ ಆಗಿಬಿಟ್ಟಿದೆ. ಇನ್ನು ಇವತ್ತು ಸ್ವಲ್ಪ ಫುಲ್ ಬ್ಯುಸಿ ಆಗಿಬಿಡುತ್ತೆ ಫುಲ್ ಡೇ. ಹಾಗೆ ಸ್ವಲ್ಪ ಬೆಡ್ ಸ್ಪ್ರೆಡ್ಡು, ಬೆಡ್ಶೀಟ್ಸ್ ಎಲ್ಲ ವಾಶ್ ಮಾಡ್ಕೊಳ್ಳೋದಿದೆ. ಹೇಗಿದ್ರು ಬಿಸಿಲು ಕೂಡ ಜೋರಿದೆ. ಸೊ ಬೆಡ್ಶೀಟ್ಸ್ ಎಲ್ಲ ಒಗ್ದು ಹಾಕಿಬಿಟ್ರೆ ಬೇಗ ಬಿಸಿಲಿಗೆ ಒಣಕೊಳ್ಳುತ್ತೆ. ಇಲ್ಲಿ ಮಧ್ಯಾಹ್ನ ಊಟ ಅದು ಮಾಡಿಕೊಂಡು, ಆದರೆ ಅಥರ್ವ ಮಲಗಿಬಿಡ್ತಾನೆ ಮಧ್ಯಾಹ್ನದ ಹೊತ್ತು. ಅವನಿಗೂ ಬೆಳಗ್ಗೆ ಬೇಗ ಎದ್ದಿರ್ತಾನಲ್ಲ ಪಾಪ, ಮಧ್ಯಾಹ್ನ ಮಲ್ಕೊತಾನೆ. ಅವ್ನು ಮಲಗಲಿಲ್ಲ ಅಂದರೆ ಇಲ್ಲೇ ಮನೆ ಹತ್ತಿರ ಅವರೇ ಬೇಳೆ ಎಕ್ಸಿಬಿಷನ್ ಹಾಕಿದ್ದಾರೆ. ಎಷ್ಟು 20ನೇ ತಾರೀಕು ತನಕ ಅಂತ ಅನಿಸುತ್ತೆ, ಸರಿಯಾಗಿ ಡೇಟ್ ನೋಡಿಲ್ಲ. ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಅಲ್ಲೇ ಗೇಮ್ಸ್ ಕೂಡ ಇದೆ, ಅವನಿಗೊಂದು ಸ್ವಲ್ಪ ಆಟ ಆಡಿಸ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಸ್ಟಿಲ್ ಇವನು ಹೋಗೋಣ ಅನ್ನೋದ್ರ ಮೇಲೆ ಡಿಪೆಂಡು, ಇಲ್ಲ ಸಂಜೆ ಕರ್ಕೊಂಡು ಹೋಗ್ತೀವಿ. ಸೊ ಎಸ್, ಇನ್ನು ಅನ್ನ ಅದು ಎಲ್ಲ ಮಾಡ್ಕೊಬೇಕು. ನಾನು ನಾರ್ಮಲಾಗಿ ಮುದ್ದೆ ಮಾಡ್ಕೊತೀನಿ ಇವತ್ತು. ಅನ್ನ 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 ನೋಡಿ ಬೇಜಾರಾಗ್ಬಿಡುತ್ತೆ. 2 ದಿವಸದಿಂದ ಬರೀ ಅನ್ನ ತಿನ್ನೋದೇ ಆಗೋಯ್ತು. ಹಾಗೆ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ, ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತಾಯಿಲ್ಲ. ಸೊ ಅಟ್ಲೀಸ್ಟ್ ಇನ್ಮೇಲಾದರೂ ಒಂಚೂರು ಕ್ವಾಂಟಿಟಿ ಕಡಿಮೆ ತಿಂದು ಹೆಲ್ದಿ ಫುಡ್ಸ್ ತಿನ್ನೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಜಂಕ್ ತುಂಬ ತಿಂತಾಯಿದ್ದೀನಿ ನಾನೇ. ಒಂದು ವಾರ ವೆಯ್ಟ್ ಲಾಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊತೀನಿ, ಒಂದು ವಾರ ಮಾಡ್ತೀನಿ, ಇನ್ನೊಂದು ವಾರ ಅಯ್ಯೋ ನಾಳೆಯಿಂದ ಮಾಡೋಣ, ಇವತ್ತು ಒಂದು ದಿವಸ ತಾನೇ ತಿಂದ್ಬಿಡೋಣ, ಆ ಮೈಂಡ್ ಸೆಟ್ಟಲ್ಲೇ ಇದ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಅಟ್ಲೀಸ್ಟ್ ಇನ್ಮೇಲೆ ಸೀರಿಯಸ್ ಆಗಿ ತೊಗೊಂಡು ವೆಯ್ಟ್ ಲಾಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇವತ್ತು ಒನ್ ಟೈಮ್ ಕಾಫಿ ಕುಡಿದ್ಬಿಟ್ಟಿದ್ದೀನಿ ಆಲ್ರೆಡಿ, ಸಡನ್ನಾಗಿ ಬಿಡೋಕ್ಕಾಗಲ್ಲ ಅಂತ. ಬಟ್ ಸ್ಟಿಲ್ ಸ್ಟ್ರಿಕ್ಟಾಗಿ ಡಯಟ್ ಮಾಡೋಣ ಅಂತ ನಾನು ಇವತ್ತು ಮಧ್ಯಾಹ್ನ ಮುದ್ದೆ ಮಾಡ್ಕೊತಾ ಇದ್ದೀನಿ. ಇನ್ನು ರಾತ್ರಿ ಕೋಸಂಬರಿ ಈ ಥರ ಏನಾನ ಮಾಡ್ಕೊತೀನಿ. ಸ್ವಲ್ಪ ಹೆಸರುಬೇಳೆ ಹಾಕಿ ಜಾಸ್ತಿ ಸೌತೆಕಾಯಿ ಹೆಚ್ಕೊಂಡು ಕಾಯಿ ತುರಿ ಮತ್ತು ಮೇಯ್ನ್ ಕೊಬ್ಬರಿ ಎಣ್ಣೆ ಒಗ್ಗರಣೆಯಲ್ಲಿ ಕೋಸಂಬರಿ ಮಾಡಿಕೊಂಡ್ರೆ ಇನ್ನೂ ಆಸಮ್ಮಾಗಿರುತ್ತೆ ಟೇಸ್ಟು. ಸೊ ಆ ಪ್ಲ್ಯಾನ್ ಇದೆ ಇವತ್ತು. ಇವತ್ತಿಂದ <laughs> ವೆಯ್ಟ್ ಲಾಸ್ ಕೂಡ ಶುರು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. So yes, all of a sudden ಆಗಲ್ಲ, ಅಟ್ಲೀಸ್ಟ್ ಒಂದು 2 to 3 months ಅದು ತೊಗೊಂಡೇ ತೊಗೊಳುತ್ತೆ.
ಏನು ಎಕ್ಸ್ಟ್ರಾ ಅದು ಪೌಡರ್, ಪ್ರೋಟೀನ್ ಪೌಡರ್, ಜಿಮ್ ಆ ಥರ ಏನಿಲ್ಲ. ಸ್ವಲ್ಪ ವಾಕ್ ಮಾಡಬೇಕು. ಇವತ್ತು ವಾಕಿಂಗ್ ಹೋಗಲಿಲ್ಲ, ಅಟ್ಲೀಸ್ಟ್ ನಾಳೆಯಿಂದಾದರೂ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಇನ್ನೇನು ಅಥರ್ವ ಬರೋ ಟೈಮ್ ಆಯಿತು ಅನ್ನಲ್ಲ, ಇನ್ನು ಒಂಚೂರು ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊಂಡಾದಮೇಲೆ ಸಿಗ್ತೀನಿ. ಎಸ್ ಗೈಸ್, ಮತ್ತೆ ನಾನು ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳ್ದಂಗೆ ಅಥರ್ವ ಮಲ್ಕೊಂಬಿಟ್ಟಿದ್ದ. ಅವನ್ನ ಮಲಗಿಸ್ತಾ ಮಲಗಿಸ್ತಾ ನಾನು ಹಾಗೆ ಮಲಗಿಬಿಟ್ಟೆ ಜೊತೆಗೆ. ಸೊ ಎದ್ದು ಫ್ರೆಶ್ ಅಪ್ ಆಗಿ ಈಗ 5:30 ಆಗಿದೆ ಟೈಮು. ಸೊ ಒಂದು ರೌಂಡ್ ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ಅದು ನಿನ್ನೆನೇ ಲಾಸ್ಟ್ ಅಂತ ಹೇಳ್ತಾಯಿದ್ರು. ಅಲ್ಲಿ ಮೇಳ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ಸೊ ಒಂದು ಸತಿ ಹೋಗಿ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ, let's go.
ನಿನ್ನ ಹತ್ರ ಇದೆಯಲ್ಲ ಇದೆಲ್ಲ? ಇದು ಇದೆ ತಾನೇ ನಿನ್ನ ಹತ್ರ?
ಬಾ ಅಥರ್ವ.
ಹೊರಡೋಗಿ ಬರೋಣ ಬಾ. ನೋಡಿ, ಇದು ಇದೆ ನಿನ್ನ ಹತ್ರ, ದೊಡ್ಡದು ಇದೆ ತಾನೇ ನಿನ್ನ ಹತ್ರ? ಸೆಲ್ಫಿ ಇದೆ ತಾನೆ? ನಿನ್ನ ಬಾಲು ಇದೆ ತಾನೆ? ಇದು ಇದೆ ತಾನೆ? ಆಯ್ತು ಆಯ್ತು, ಹೋಗೋಣ. ಆಯ್ತು, ಇಲ್ಲಿ ಬಾ, ಇಲ್ಲೋಣ.
16 ಲಾಸ್ಟ್.
ಬಾರಣ, ಹೋಗಿ ಬರೋಣ.
ಏಯ್
ಫೋನ್ ಮಾಡ್ಬಿಡಪ್ಪ.
ಜೆಲ್ಲಿ. ನನ್ನೇ ಬಿಟ್ಟು ಹೋಗ್ತಾ ಇದೀಯಾ? ಹಾಂ, ಇದೆ ಮೆಮೊರಿ ಚೆಸ್. ನೀನು ಆಡಲ್ಲ ಅಂತೀಯಲ್ಲಪ್ಪ. ಅವತ್ತು ಡಿಮಾರ್ಟಲ್ಲಿ ತೊಗೊಳೋಣ ಅಂದಿದ್ದಕ್ಕೆ ಏನಂದೆ ನೀನು? ಅಲ್ಲಿ ಡಿಮಾರ್ಟ್ಗೆ ಹೋದಾಗ ತೊಗೊಳ್ಳೋಣ, ಇಲ್ಲಿ ಕಾಸ್ಟ್ಲಿ ಇರತ್ತ ತರ್ವ.
ತಗೋತೀನಿ.
ನಿಂಗೇನು ನೀವು ನಂಗೇನು ಬೇಡಪ್ಪ, ನಿನ್ನೆ ಎಲ್ಲ ಅವರೆಕಾಯಿ ತಿಂದಿದ್ನಲ್ಲ.
ಗೋಬಿ ತಿಂತೀಯ?
ಎಲ್ಲಿದೆ ಟ್ವಿಸ್ಟಲ್ಲಿ?
ಅದಕ್ಕೆ
ಅದಕ್ಕೆ ಹೇಳಿದ್ದು ಮನೇಲಿ ಆಡೋ ಅಂದರೆ ಅವತಾರ್ಗಳಾಡ್ತೀಯ ತರ್ವ ನೀನು, ಕೊಡ್ಸಿರೋದೇ ನಿಂಗೆ ತಾನೆ.
ಇಟ್ಕೋ, ನಿಂಗೆ ತಾನೇ ಕೊಡ್ತಿರೋದು. ಏನಾಯ್ತಾಯ್ತು ನಿನ್ಗೆ? ಬಾ, ಎಲ್ಲಾರ ನೋಡ್ಕೊಂಡು ನೋಡೋಣ ಏನಿದೆ ಅಂತ. ಬೇಗನೆ ಮಾಡ್ತೇನೆ. ಪೊಟ್ಯಾಟೊ
ಟ್ವಿಸ್ಟರಾ?
ಇಲ್ಲ. ಎಷ್ಟು ಸರ್? ಪಿಸ್ತಾ ಪಿಸ್ತಾ ಎಷ್ಟು?
ಖಾರ ಬೇಡ ಅಂತ ಹೇಳಿ.
ಖಾರ ಬೇಡ, ಸಾಲ್ಟ್ ಹಾಕಿ. ಬರೀ ಸಾಲ್ಟು ಇದು ಹಾಕಿ, ಸಾಲ್ಟ್ ಹಾಕಿ ಸಾಕು, ಸ್ವಲ್ಪ ಹಾಕಿ. ಸಪ್ಪೆ ಬಂದ್ಬಿಡುತ್ತೆ ಸರ್.
ಖಾರ ಇಲ್ಲೇನೋ ಒಂಚೂರು?
ಸ್ವಲ್ಪ ಹಾಕಿ ಖಾರ, ಸ್ವಲ್ಪ. ಹ್ಞೂ ಸಾಕು. ಇಡಿ.
ಏ
ತಗೋ,
ಇಸ್ಕೋ,
ಬೀಳಿಸ್ಬಾರ್ದು. ಹೆವಿ ಇದೆ ಅಂತ ಇಟ್ಕೊಳ್ಳ.
ಹೆವಿ ಇದೆಯಾ ಇಟ್ಕೊಳಕ್ಕೆ? ನೀನ್ ಹಂಗೆ ಇಟ್ಕೊಂಬಿಟ್ರೆ ನಾನು ಹಿಂಗೆ ಇಟ್ಕೊಂಡು. ಬಿಸಿ ಇದೆ ಕಣೋ.
ನನ್ಗೇನು ಹಾಕ್ಬೇಡ, ನನ್ನ ಫೋಟೋ ಎಲ್ಲ ಬೇಕಾದ್ರೆ ಅವ್ನ ಮುಂದೆ ಹಾಕೋ ಫೋಟೋ ಹೋಗಿ.
ಯಾಕೆ ನೀನ್ ಹಂಗೆ ಆಡೋದು? ಓ ಚೆನ್ನಾಗಿದ್ಯಾ? ಹಾಂ, ಒಂದು ನಿಮಿಷ ಇಟ್ಕೊಳ್ಳಿ, ಬುಟ್ಟಿ ಇಟ್ಕೊಳ್ಳಿ.
ಕೊಡಿ, ಚೆಲ್ತೀಯ?
ಇದ್ರೊಳಗೆಲ್ಲ ಬೀಳುತ್ತೆ ಕಣ, ತಗೋ.
ಹಂಗೆ ಬೆಂಡ್ ಮಾಡಬೇಡ.
ನೀನು ಕುಡ್ದಿಲ್ಲ ನಾನು.
ಚೆನ್ನಾಗಿ. ಸೊ ಎಸ್ ಗೈಸ್, ಈಗ ತಾನೇ ಬಂದ್ವಿ ಮೇಳದಿಂದ. ಬಟ್ ಅಲ್ಲಿ ರೇಟೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಇದೆ. ಜಸ್ಟ್ ಅಲ್ಲಿ ಒಂದು ಏನು ಅವರೇ ಕಾಳು ಬೇಳೆ ಬಾತಿತ್ತು, ಅದು 60 ರುಪೀಸ್ ಹೇಳಿದ್ರು. ಕೊಡೋದೇ ಇಷ್ಟು, ಕ್ವಾಂಟಿಟಿ ತುಂಬ ಕಡಿಮೆ.
ನಾನು ಬೂಸ್ಟ್ ತಿಂತಾ ಇದ್ದೀನಿ.
ಹ್ಞೂ, ಹಾಯ್ ಮಾಡು. ಅಯ್ಯಯ್ಯೋ, ಬಿದ್ದ. ಅಲ್ಲೇ ನಿಂತ್ಕೊಂಡು ಹೇಳು. ಮತ್ತು ಇವನು ಹ್ಞೂ, ತಿನ್ನಪ್ಪ.
ಬೂಸ್ಟ್ ತಿಂತಾ ಇದ್ದೀನಿ.
ಸೊ ಪೊಟ್ಯಾಟೊ ಟ್ವಿಸ್ಟರ್ ಅಂತ ತೊಗೊಂಡ್ವಿ, ಇವನು ಕೇಳ್ದ ಅಂತ. ಅದು ಒಂದು ಟ್ವಿಸ್ಟರು 70 ರೂಪಾಯಿ. ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅನಿಸ್ತು, ಅದಕ್ಕೇನು ತೊಗೊಳ್ಳಿಲ್ಲ. ನೋಡಿದ್ವಿ, ಬಂದ್ವಿ.
ಬಬಲ್ಸ್ ಬಬಲ್ಸ್.
ಹಾಂ, ಇವನೊಂದು ಬಬಲ್ಸ್ ತೊಗೊಂಡ ಅಷ್ಟೇ. ಇಲ್ಲೇ ಇದೆ ನೋಡಿ.
ಮಿನಿಯನ್.
ಇದು ಎಷ್ಟು ರೀ? ಇದು 50ಅಲ್ಲ?
ಹ್ಞೂ,
50 ರೂಪಾಯಿ ಇದು. ಇವನು ಹೋದರೆ ಬರೀ ಬ್ಲೇಡೆ. ಓಕೆ, ಎಸ್, ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ,
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಅಂತ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಟಾಟಾ, bye bye.
Bye bye, see you.
ಹ್ಞೂ, take care.
Take care, okay, bye. Touch mark.